ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಶುಕ್ರವಾರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನನ್ನ ಮಗ ಊಟಕ್ಕೆ ಬಂದ 5 ಗಂಟೆಯಲ್ಲಿ, ಅವ್ನು ಬೆಳಗ್ಗೆ 8 ಗಂಟೆಗೆ ಹೋಗಿದ್ದ, ಸಂಜೆ 5 ಗಂಟೆಗೆ ಬಂದು ಊಟ ಮಾಡಿ ಈಗ ಹೋಗ್ಬೇಕು, ಮತ್ತೆ 10 ಗಂಟೆವರೆಗೂ ಕೆಲಸ ಮಾಡಬೇಕು ಅಂತ ಹೇಳಿ ಹೊರಟವನೇ. ಮೊಬೈಲ್ ನೋಡ್ತಾ ಕೂತಿದ್ದ. ಅವನೇ ಆದರೂ ನನ್ನ ಕಡೆ ನೋಡಿದರೆ ವಿಡಿಯೋ ಡಿಲೀಟ್ ಮಾಡಿಸ್ಬಿಡೋನು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ಇವತ್ತು ನಮ್ಮ ಮನೇಲಿ ದೀಪದ ಎಣ್ಣೆ ಖಾಲಿಯಾಗಿತ್ತು, ಅದಕ್ಕೆ ತುಪ್ಪದ ದೀಪ ಹಚ್ಚಿದ್ದೀನಿ. ಮತ್ತು ಹಂಗೆ ಬಂದೆ, ಸಾಂಬಾರು ಮಾಡಿಟ್ಕೊಂಬಿಡೋಣ, ಏನಾದರೂ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಹುಳಿ ಸಾಂಬಾರು ಮಾಡೋಣ ಅಂತ ಬೇಳೆ ಹಾಕಿದ್ದೀನಿ. ಬೇಳೆ ಸಾಂಬಾರಿಗೆ ಬೇಳೆ ಬೇಯ್ತೈತೆ. ಸಾಂಬಾರು ಏನು ತರಕಾರಿ ಎಲ್ಲ ಖಾಲಿಯಾಗಿತ್ತಲ್ಲ, ಅದಕ್ಕೆ ಆಲೂಗೆಡ್ಡೆ ಟೊಮೊಟೊ ಇತ್ತು, ಅದಕ್ಕೆ ಬೇಳೆ ಸಾರು ಮಾಡೋಣ ಅಂತ. ಅವನು ಬೆಳಗ್ಗೆ 8 ಗಂಟೆಗೆ ಹೋಗ್ತಾನೆ, ಸಂಜೆ 5 ಗಂಟೆಗೆ ಬರ್ತಾನೆ ನನ್ನ ಮಗ. ಸಾಕಾಗ್ಬಿಡುತ್ತೆ ಅವನಿಗೂ. ಡೈಲಿ ಬರೋನು, ಇವತ್ತೇನೋ 10 ಗಂಟೆವರೆಗೂ ಮಾಡು ಅಂದ್ರಂತೆ, ಅದಕ್ಕೆ ಮಾಡ್ತಾವನೆ, ಹೋಗ್ತಾನೆ ಇವಾಗ. ಬೆಳಗ್ಗೆ ಅವ್ನು ತಿಂಡಿ ಅವನು ಊಟ ಮಾಡ್ಕೊಂಡು ಹೋಗಲ್ಲ, ಮನೇಲಿ ಹಂಗೆ ಹೋಗ್ಬಿಡ್ತಾನೆ. ಮತ್ತು ಸಂಜೆ ಬಂದು ಊಟ ಮಾಡ್ತಾನೆ. ನಾನು ಹಂಗೂ ಏನಾದರೂ ಮಾಡಿಕೊಡ್ಲ ಅಂದ್ರೂ ಬೇಡ ಬೇಡ ಅಂತ ಅದೇ ಹೊರ್ಟೋಗ್ತಾನೆ. ನನಗೆ ಭಯ, ಎಲ್ಲಿ ಹುಷಾರಿಲ್ದಂಗೆ ಮನಿಕಂತಾನೆ, ಆಮೇಲೆ ಗ್ಯಾಸ್ಟ್ರಿಕ್ ಓವರ್ ಆದರೆ ಏನು ಮಾಡೋದು ಅಂತ. ಆದರೂ ಹೇಳ್ತಾ ಇದ್ದೀನಿ, ಹಂಗೆ ಹೋಗಬೇಡ ಊಟ ಮಾಡು ಅಂತ ಅಂದರೆ ಏನೋ ಕೇಳಲ್ಲ. ಸದ್ಯ ಅವನು ಹುಷಾರಿಲ್ದಂಗೆ ಅಚ್ಚುಕಟ್ಟಾಗಿದ್ದರೆ ಸಾಕು. ನಾನು ಬೇಳೆ ಸಾರಿಗಿಟ್ಟು ಪಾತ್ರೆ ತೊಳೆಯೋಣ ಅಂತ ನೋಡಿದೆ, ಪಾತ್ರೆ ತೊಳೆಯೋ ಸೋಪ್ ಖಾಲಿಯಾಗಿತ್ತು. ಅದಕ್ಕೆ ಸಾಂಬಾರು ಮಾಡಿಟ್ಬಿಟ್ಟು ಹೋಗೋಣ ಅಂತ ಪಾತ್ರೆ ಎಲ್ಲ ಸಿಂಕಲ್ಲಿ ಹಂಗೆ ಕೂಡಾಕಿದ್ದೀನಿ. ಖಾರ ರುಬ್ಬಿದ್ದಾಯಿತು, ಇವಾಗ ಸಾಂಬಾರು ಕೂಡಿಸ್ಬೇಕು. ಅಂದರೆ ಸ್ಟವ್ ಹಚ್ಬಿಟ್ಟು, ಇಲ್ಲಿ ಅಂಗಡಿಗಳೆಲ್ಲ ಸ್ವಲ್ಪ ದೂರ, ಅದಕ್ಕೇ ಸ್ಟವ್ ಮೇಲೆ ಏನು ಇಟ್ಟು ಹೋಗೋಕ್ಕಾಗಲ್ಲ, ಎಲ್ಲ ಸ್ಟವ್ ಎಲ್ಲ ಆಫ್ ಮಾಡೇ ಹೋಗಬೇಕು. ಹಂಗೂ ಒಂದು ಪಾತ್ರೆ ಇಲ್ದಂಗೆ ಎಲ್ಲ ತೊಳೆದಿಕ್ಕಿದ್ದೆ. ಅಡುಗೆ ಮಾಡ್ಬೇಕಾದ್ರೆ ಇಷ್ಟು ಪಾತ್ರೆ ಅದೇ ಆಗ್ತೈತೆ, ಎಲ್ಲ ತೊಳೆದೇ ವಾರ ಮಾಡ್ತೀನಿ. ಹಂಗೂ ಅಡುಗೆ ಮಾಡ್ಬೇಕಾದ್ರೆ ಇಷ್ಟು ಪಾತ್ರೆ ಆಗ್ತೈತೆ ನನಗೆ. ಅನ್ನ ಏನು ಮಾಡಲ್ಲ ಇವಾಗ, ಅವ್ನಿಗೆ ಹೇಳಿದ್ದೀನಿ ಸಂಜೆ ಅನ್ನ ಮಾಡಲ್ಲ ನಾನು, ಬರೀ ಮುದ್ದೆ ಅಷ್ಟೇ ಮಾಡ್ತೀನಿ ಅಂತ. ಅದಕ್ಕೆ ಸರಿ ಆಯಿತು ಅಂತ ಹೇಳವನೆ. ಇವಾಗ ಅನ್ನ ಊಟ ಮಾಡೋಗವನೆ. ಸಂಜೆ ಇನ್ನೇನು ಅನ್ನ ಮಾಡಲ್ಲ, ಬರೀ ಸಾಂಬಾರು ಮುದ್ದೆ ಎರಡೇ ಮಾಡೋದು. ನನಗೂ ಮುದ್ದೆ ತಿಂದು ಜಾಸ್ತಿ ದಿವಸ ಆಗೈತೆ, ಅದಕ್ಕೆ ಮುದ್ದೆ ಮಾಡೋಣ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ ಬೇಳೆ, ಇದು ತಪ್ಪಲೆಲ್ಲಿ ಇಡ್ತೀನಲ್ವ ಬೇಗ ಬೇಯಲ್ಲ. ಕುಕ್ಕರಲ್ಲಾದರೆ ಎರಡು ಕೂಗಿಗೆಲ್ಲ ಬೇಳೆ ಬೆಂದೋಗುತ್ತೆ. ನಮ್ಮನೇಲಿ ಚಿಕ್ಕ ಕುಕ್ಕರ್ ಇಲ್ಲ, 7 ಲೀಟ್ರ್ ಕುಕ್ಕರ್ ಬಿಟ್ಟರೆ ಕುಕ್ಕರ್ ಇಲ್ಲ. ಅದಕ್ಕೆ ನಾನು ತಪ್ಪಲೆಲ್ಲೇ ಮಾಡ್ತೀನಿ ಅಡುಗೆ ಎಲ್ಲ. ಇವಾಗ ಅನ್ನ ಸಾಂಬಾರು ಎಲ್ಲ ತಪ್ಪಲೆಲ್ಲೇ ಜಾಸ್ತಿ ಮಾಡೋದು, ಕುಕ್ಕರಲ್ಲೇನು ಜಾಸ್ತಿ ಮಾಡಲ್ಲ. ಚಿಕನ್ ಸಾರು ಒಂದೇ ನಾನು ಕುಕ್ಕರಲ್ಲಿ ಮಾಡೋದು ಇವಾಗ.
ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಹಂಗೆ ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡ್ರಿ, ಸಪೋರ್ಟ್ ಮಾಡಿ. ನನಗೂ ನಿಮ್ಮದೊಂದು ಸಪೋರ್ಟ್ ಇರಲಿ. ನಾನು ಎಲ್ಲೂ ಹೊರ್ಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಮನೆಯದೇ ಮಾಡ್ತಾಯಿದ್ದೀನಿ ವಿಡಿಯೋ. ಎಲ್ಲೂ ಹೊರ್ಗಡೆ ಹೋಗಿಲ್ಲ ನಾನು. ಒಗ್ಗರಣೆ ಹಾಕೋಣ ಅಂತ ಅದು ಸಾಂಬಾರೆಲ್ಲ ಕೂಡಿಸ್ಬಿಟ್ಟು ಒಗ್ಗರಣೆ ಸಪ್ರೇಟ್ ಹಾಕ್ತಾಯಿದ್ದೀನಿ. ಒಗ್ಗರಣೆ ಸಪ್ರೇಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಅವಾಗ ಫಸ್ಟೆಲ್ಲ ತಪ್ಪಲೆ ಒಳಗೆ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಹಂಗೆ ಸಾಂಬಾರು ಕೂಡಿಸ್ಬಿಡ್ತಿದ್ದೆ. ಇವಾಗ ಹಂಗೆ ಮಾಡಲ್ಲ ನಾನು, ಸಪ್ರೇಟ್ ಒಗ್ಗರಣೆ ಹಾಕ್ತೀನಿ. ಸಪ್ರೇಟು ಒಗ್ಗರಣೆ ಹಾಕ್ಬಿಟ್ಟು ಆಮೇಲಿಂದ ಸಾಂಬಾರ್ಗೆ ಹಾಕ್ಕೊಂತೀನಿ ಹಂಗೇನೆ. ಅಂದರೆ ಹುಳಿ ಸಾರು ಅಂದರೆ ಜಾಸ್ತಿ ದಿನ ಇಟ್ಕೊಳ್ಳಲ್ಲ, ಅಂದರೆ ಒಂಥರ ಅದು ನಮಗೆ ಹುಳಿ ಸಾರು ಅಂದರೆ ಜಾಸ್ತಿ ದಿನ ಆಗಿತ್ತು ಮಾಡಿ. ನಾನು ಜಾಸ್ತಿ ಹುಳಿ ಸಾರು ಮಾಡ್ತಾಯಿರಲಿಲ್ಲ ಇತ್ತೀಚೆಗೆ, ಬರೀ ಬಸ್ಸಾರು ಇದೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಇವತ್ತೇ ನಾನು ಹುಳಿ ಸಾರು ಮಾಡ್ತಾಯಿರೋದು. ನಾವು ಜಾಸ್ತಿ ಹುಳಿ ಸಾರು ತಿನ್ನಲ್ಲ ಅಂದರೆ ಮಸಾಲೆ ಐಟಮ್ ತಿಂದರೆ ಸ್ವಲ್ಪ ಎದೆಗೆಲ್ಲ ಒಂಥರ ಉಳ್ಗರ್ದಂಗೆ, ಆಮೇಲೆ ಒಂಥರ ಒತ್ತದಂಗೆ ಆಗೋದು, ಗ್ಯಾಸ್ಟ್ರಿಕ್ ಜಾಸ್ತಿ ಇದು ಒಂಥರ. ಅದಕ್ಕೆ ನಾವು ಮಸಾಲೆ ಐಟಮ್ ಜಾಸ್ತಿ ಏನೂ ಇದು ಮಾಡಲ್ಲ, ಹುಳಿ ಸಾರು ಮಾತ್ರ ಜಾಸ್ತಿ ಮಾಡಲ್ಲ ನಾನು. ಇವತ್ತೇ ಮಾಡ್ತಾಯಿರೋದು. ಅಂಗಡಿ ಹತ್ರ ಹೋಗಬೇಕು, ನನ್ನ ಮಗ ಹೋದ ಕೆಲಸಕ್ಕೆ. ನಾನು ಇವಾಗ ಸಾಂಬಾರೆಲ್ಲ ಕೂಡಿಸ್ಬಿಟ್ಟು ಅಂಗಡಿ ಹತ್ರ ಹೋಗಿ ಪಾತ್ರೆ ತೊಳೆಯೋ ಸೋಪ್ ತರಬೇಕು. ಮೊನ್ನೆ ಐಟಮ್ ಕಟ್ಟಿಸಿದಾಗ ಮಂಡಿಪೇಟೆಯಲ್ಲಿ ಪಾತ್ರೆ ತೊಳೆಯೋ ಸೋಪೇ ಮರ್ತು ಬಂದುಬಿಟ್ಟಿದ್ದೀನಿ. ಈಗ ಅಂಗಡಿ ಹತ್ರ ಹೋಗಿ ತಗೊಂಬರ್ಬೇಕು. ಪಾತ್ರೆ ತೊಳೆಯೋ ಸೋಪು ಮತ್ತು ನಾರಿಲ್ಲ ಪಾತ್ರೆ ಉಜ್ಜೋದು ತಗೊಂಬರ್ಬೇಕು. ಮಳೆ ಬೇರೆ ಬತ್ತು, ಮಳೆ ಬೇರೆ ಹುಯ್ತು ಇವತ್ತು ಮಧ್ಯಾಹ್ನ. ಸ್ವಲ್ಪ ಪರವಾಗಿಲ್ಲ ಮಳೆ, ಸ್ವಲ್ಪ ತಂಪಾಯಿತು ಭೂಮಿ. ಗಾಳಿ ಇವಾಗ ಒಂದು ಸ್ವಲ್ಪ ಸೆಕೆ ಕಮ್ಮಿ ಆಗೈತೆ. ಇದು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಹುಯ್ದರೆ ಸೆಕೆ ಕಮ್ಮಿ ಆಗ್ತೈತೆ, ಇಲ್ಲ ಅಂದರೆ ಸೆಕೆ ಜಾಸ್ತಿ ಆಗಿಬಿಡುತ್ತೆ. ಇನ್ನು ಇದ್ದಿದ್ದೂ ಸೆಕೆ ಜಾಸ್ತಿ, ಆಮೇಲೆ ಒಳಗೆ ನಿಲ್ಲೋಕ್ಕೆ ಆಗಲ್ಲ. ಇವಾಗ ಸ್ವಲ್ಪ ಹೆಂಗೋ ಮಳೆ ಹುಯ್ತು ಮಧ್ಯಾಹ್ನ. ನಿಮ್ಮ ಕಡೆ ಎಲ್ಲ ಮಳೆ ಹುಯ್ತಾ? ನಿಮ್ಮ ಕಡೆ ಎಲ್ಲ ಮಳೆ ಹುಯ್ದರೆ ಕಮೆಂಟ್ ಮಾಡಿ, ಯಾವ್ಯಾವ ಕಡೆ ನಿಮ್ಮ ಊರುಗಳಲ್ಲೆಲ್ಲ ಮಳೆ ಹುಯ್ದಿದ್ರಿ. ನಮ್ಮೂರಲ್ಲಂತೂ ಹುಯ್ತು ಮಳೆ ಸ್ವಲ್ಪ.
ಗುಡುಗ್ತೈತೆ ಆ ಕಡೆ, ಸ್ವಲ್ಪ ಗುಡುಗು ಸಿಟ್ಟು ಗುಡುಗ್ತೈತೆ, ಇನ್ನೂ ಬರ್ಬೋದೇನೋ ಸಂಜೆ. ಸಾಂಬಾರೆಲ್ಲ ಮಾಡಿಟ್ಟೆ, ಮಾಡಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಸೋಪ್ ತರೋಣ ಅಂದ್ಬಿಟ್ಟು ಅಂಗಡಿ ಹತ್ರ ಬಂದೆ. ಮುದ್ದೆ ಸಂಜೆ ಮಾಡ್ತೀನಿ, ನನ್ನ ಮಗ ಬರೋದು ಲೇಟ್ ಅಲ್ವಾ, ಅದಕ್ಕೆ ಲೇಟಾಗಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಸೋಪ್ ತಗೊಂಡು, ಇವ್ರು ಬಾಗ್ಲಾಕ್ಬಿಡ್ತಾರೆ 7:30 8 ಗಂಟೆಗೆಲ್ಲ ಬಾಗ್ಲಾಕ್ಬಿಡ್ತಾರೆ ಇವರು. ಅದಕ್ಕೆ ಬೇಗ ಬಂದೆ ಇಲ್ಲಿ ಸೋಪ್ ತಗೊಂಡೋಗೋಣ ಅಂತ. ಬೆಳಗ್ಗೆ 7 ಗಂಟೆಗೇನೋ ತೆಗಿತಾರೆ, ಸಂಜೆ 7:30 8 ಗಂಟೆಗೆಲ್ಲ ಬಾಗ್ಲಾಕ್ಬಿಡ್ತಾರೆ. ಅದಕ್ಕೆ ಮುದ್ದೆ ಮಾಡಿ ಲೇಟಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ನೋಡು, ಇಲ್ಲೆಲ್ಲ ಸೋಪು ನೋಡ್ತಾ ಇದ್ದೀನಿ ಎಲ್ಲಿಟ್ಟವ್ರೆ ಅಂತ. ನಾನು ಕೆಳಗಡೆಯಿಂದಲೇ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಮೇಲ್ಗಡೆ ಕ್ಯಾಮ್ರಾ ಇಟ್ಟವ್ರು, ಅದಕ್ಕೆ ಗೊತ್ತಾಗಬಾರ್ದು ಅಂತ. ಗೊತ್ತಾರೆ ಬೇಜಾರು ಮಾಡ್ಕೊತಾರೆ, ಕ್ಯಾಮ್ರಾಗಳು ಇಟ್ಟಿರ್ತಾರೆ ಅಂತ. ನೋಡಿ ಇಲ್ಲಿ ಇಟ್ಟವ್ರೆ, ನೋಡ್ತಾ ಇದ್ದೀನಿ 5 ರೂಪಾಯಿ ಯಾವ್ದು ತಗೊಳ್ಳೋ ಸೋಪು ಅಂತ. ನಮ್ಗೆ 30 ರೂಪಾಯಿಂದ ಹಿಡಿದು 60 ರೂಪಾಯಿ ತನಕ ಇಲ್ಲೆಲ್ಲ ಸಿಗುತ್ತೆ ಸೋಪ್ಗಳು. ಪಾತ್ರೆ ತೊಳೆಯೋದು ಅಂದರೆ 30 ರೂಪಾಯಿ ಸೋಪ್ ತಗೊಂಡೋದ್ರೆ ಒಂದು ತಿಂಗಳು ಬರುತ್ತೆ ನಮಗೆ, ಒಂದು ತಿಂಗಳು ಮ್ಯಾಲೆ ಬರುತ್ತೆ ನನಗೆ. ಈಗ ನನ್ನ ಹತ್ರ 30 ರೂಪಾಯಿ ಇಲ್ಲ ಸೋಪ್ ತಗೊಂಡೋಗೋಕ್ಕೆ, ಅದಕ್ಕೆ 10 ರೂಪಾಯಿ ತಗೊಂಡೋಗೋಣ ಅಂತ ತಗೊಂಬರ್ತಾಯಿದ್ದೀನಿ. 30 ರೂಪಾಯಿದು ಮತ್ತು 60 ರೂಪಾಯಿ ಬಾಕ್ಸ್ ಬರುತ್ತಲ್ಲ, ಅದು ತಗೊಂಡೋದ್ರೂ ಪರವಾಗಿಲ್ಲ, ಒಂದು ತಿಂಗಳು ಮ್ಯಾಲಾಗುತ್ತೆ. ಒಂದು ತಿಂಗಳು ಒಂದೂವರೆ ತಿಂಗಳು ಪಾತ್ರೆ ತೊಳಿಬೋದು 60 ರೂಪಾಯಿ ಬಾಕ್ಸ್ ಆದರೆ. ಅಂದರೆ ನಾವು ನಮ್ಮಿಬ್ಬರವೇ ಅಲ್ವಾ ಪಾತ್ರೆಗಳು, ಹಂಗಾಗಿ ಇನ್ನೂ ಜಾಸ್ತಿ ಬರುತ್ತದು. ನಾನು ಅದನ್ನೇ ಮಂಡಿಪೇಟೆಯಲ್ಲಿ ಜಾಸ್ತಿ ತರ್ತಾ ಇದ್ದಿದ್ದು, ಅವತ್ತು ಮರ್ತು ಬಂದು ಇಲ್ಲಿ ತಗೊಂಡೋಗಿ ಬಂದಿದ್ದೀನಿ. ಅಂದರೆ ಇಲ್ಲೊಂದು ಸ್ವಲ್ಪ 1 ರೂಪಾಯಿ ಜಾಸ್ತಿ ಇದ್ರೂ ಎಲ್ಲ MRP ರೇಟೇನೆ, ಆದರೂ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿರೋ ಐಟಮ್ ಸಿಗ್ತೈತಿ. ನೋಡಿ, ನಾರು ಹುಡ್ಕಾಡ್ತಾ ಇದ್ದೀನಿ, ನಾರು ಸಿಗ್ತಾ ಇಲ್ಲ ನನಗೆ. ಧನ್ಯ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿರೋರ್ಗೆಲ್ಲ.